ವಿದ್ಯಾರ್ಥಿಗಳಿಗಾಗಿ ಬಿಡುಗಡೆ ಮಾಡಿದ್ದ ವಿಶೇಷ ಬಸ್ಗಳು ಸಾರ್ವಜನಿಕರ ಬಳಕೆಗೆ ರಾಯಚೂರು ಸಿಂಧಲೂರ್ನಲ್ಲಿ ವಿದ್ಯಾರ್ಥಿಗಳಿಗೆ ಓಡಾಡಲು ವಿದ್ಯಾರ್ಥಿ ರಥ ಬಸ್ ಇಡೀ ರಾಜ್ಯದಲ್ಲಿ ಮೊದಲ ಬಾರಿಗೆ ವಿದ್ಯಾರ್ಥಿಗಳಿಗಾಗಿ ಬಿಡುಗಡೆ ಮಾಡಿದ್ದ ವಿಶೇಷ ಬಸ್ ವಿದ್ಯಾರ್ಥಿಗಳಿಗೆ ಬಂದ ಗಳನ್ನು ವಿದ್ಯಾರ್ಥಿಗಳೇ ಬಳಸಲು ವಿದ್ಯಾರ್ಥಿಗಳ ಒತ್ತಾಯ ವಿದ್ಯಾರ್ಥಿಗಳ ಬಸ್ ಸಮಸ್ಯೆ ಬಗೆಹರಿಯದಿದ್ದರೂ ಬೇರೆ ರೂಟ್ಗಳಲ್ಲಿ ವಿಶೇಷ ಬಸ್ ಓಡಾಟ ಕೆಎಸ್ಆರ್ಟಿಸಿ ಐದು ಕೋಟಿ ಅನುದಾನದಲ್ಲಿ ಬಿಡುಗಡೆಯಾಗಿದ್ದ ಹದ್ನಾಲ್ಕು ವಿದ್ಯಾರ್ಥಿಗಳ ಬಸ್ ವಿದ್ಯಾರ್ಥಿಗಳ ಅನುಕೂಲಕ್ಕೆ ಬಿಂದಲೂರಿನ ಅಂಬ ಮಠದಲ್ಲಿ ಸಿಎಂ ಸಿದ್ದರಾಮಯ್ಯರಿಂದ ಲೋಕಾರ್ಪಣೆಯಾದ ಬಸ್ ಜಿಲ್ಲೆಯಲ್ಲಿ ಬಸ್ಗಳ ಕೊರತೆ ಹಿನ್ನೆಲೆ ವಿದ್ಯಾರ್ಥಿಗಳು ಬಸ್ ಬಳಕೆಗೆ ಮುಂದಾದ ಕೆಎಸ್ಆರ್ಟಿಸಿ ರಾಯಚೂರು ಮನ್ನಿ ಸಿಂಧನೂರು ಮಾರ್ಗದಲ್ಲಿ ತಡರೈತ ಬಸ್ಗಳಿಗಾಗಿ ವಿಶೇಷ ಬಸ್ಗಳ ಪತ್ತೆ ಹಾಗಾದ್ರೆ ವಿದ್ಯಾರ್ಥಿಗಳ ಸಮಸ್ಯೆ ಬಗೆಹರಿಯುವುದು ಯಾವಾಗಂತ ವಿದ್ಯಾರ್ಥಿಗಳ ಪತ್ತೆ ಶಾಲಾ ಕಾಲೇಜುಗಳಿಂದ ಸುಮಾರು ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳಿಗಾಗಿ ಬಿಡುಗಡೆ ಮಾಡಿರುವ ಬಸ್ ಮೊನ್ನೆ ತಾನೇನು ಕರ್ನಾಟಕ ರಸ್ತೆ ಸಾರಿಗೆ ನಿಗಮದಿಂದ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಸಿಂಧನೂರಿಗೆ ಬಂದಾಗ ಹದಿನಾಲ್ಕು ವಿಶೇಷ ಬಸ್ಗಳನ್ನು ಸಿಂಧನೂರಿನ ವಿದ್ಯಾರ್ಥಿ ಜನರಿಗೆ ಅದು ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಸಿಂಧನೂರಿಗೆ ವಿದ್ಯಾರ್ಥಿ ಜನರಿಗೋಸ್ಕರನೇ ಹದಿನಾಲ್ಕು ಸಾರಿಗೆ ಬಸ್ಗಳನ್ನು ಬಿಡುಗಡೆಗೊಳಿಸಿದರು ಅದಕ್ಕೆ ನೂತನ ಚಾಲನೆ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಚಾಲನೆ ನೀಡಿದರು ಮತ್ತು ಈ ಒಂದು ಕಾರ್ಯ ಮಾನ್ಯ ಸಿಂಧನೂರಿನ ಶಾಸಕರಾದಂಥ ಅಂಬನಗೌಡ ಬಾದರಲಿ ಸಾಹೇಬರ ಒಂದು ನೆರವಿನಿಂದ ಅವರ ಒಂದು ಅನುದಾನದಿಂದನೇ ಇತ್ತೇನು ಬಸ್ಗಳು ಬಿಡುಗಡೆ ಮಾಡಿರೋದು ತುಂಬ ಹೃದಯದ ಸ್ವಾಗತಾರ ಅಂತಲೇ ಹೇಳ್ಬೋದು ಆದರೆ ಈ ಒಂದು ಯೋಜನೆಯ ಬಸ್ಗಳನ್ನು ಇವತ್ತು ಅಧಿಕಾರಿಗಳು ಇವತ್ತು ತಮ್ಮ ತಮ್ಮ ಒಂದು ನಿರ್ಲಕ್ಷ್ಯದಿಂದ ವಿದ್ಯಾರ್ಥಿಗಳಿಗಾಗಿ ಬಿಡುಗಡೆ ಮಾಡಬೇಕಾದಂಥ ವಿದ್ಯಾರ್ಥಿಗಳಿಗೆ ಓಡಾಡಬೇಕಂತ ವಿದ್ಯಾರ್ಥಿಗಳಿಗೆ ಮೀಸಲಿಟ್ಟಂಥ ಬಸ್ಸುಗಳು ಇವತ್ತು ಅನ್ಯ ತಾಲೂಕಿಗೆ ಮತ್ತು ರಾಯಚೂರಿನಾದ್ಯಂತ ಓಡಾಡ್ತಾಯಿದ್ದಾವೆ ಯಾಕಂತಂದರೆ ಇದು ವಿದ್ಯಾರ್ಥಿ ರಥ ಅಂತೇಳಿ ವಿದ್ಯಾರ್ಥಿ ಸಾರಿಗೆ ಅಂತೇಳಿ ವಿದ್ಯಾರ್ಥಿ ಜನರಿಗೋಸ್ಕರನೇ ಮೀಸಲಿಟ್ಟಂಥ ಈ ಒಂದು ಸಾರಿಗೆ ಬಸ್ಗಳು ಹದಿನಾಲ್ಕು ಬಸ್ಗಳು ಇವತ್ತು ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತಾ ಇಲ್ಲ ಅಂತ ಇವತ್ತು ಆರೋಪಗಳು ಕೇಳಿ ಬರ್ತಾ ಇದ್ದಾವೆ ತಾಲೂಕಿನಲ್ಲಿ ಯಾಕಂತಂದರೆ ಈಗಾಗಲೇ ಹಲವಾರು ಮಾಹಿತಿಗಳು ಬಂದಿರೋ ಪ್ರಕಾರ ಮಾನ್ಯ ತಾಲೂಕು ಮತ್ತು ರಾಯಚೂರಿಗೆ ಕೂಡ ಇವತ್ತು ಬಸ್ಸುಗಳು ಓಡಾಡ್ತಾ ಇರೋವಂಥದ್ದು ಆದರೆ ಇವತ್ತು ಮಾನ್ಯ ನಮ್ಮ ತಾಲೂಕಿನ ಶಾಸಕರು ಇದರ ಕಡೆ ಗಮನ ಹರಿಸಬೇಕು ಯಾಕಂತಂದರೆ ವಿದ್ಯಾರ್ಥಿಗಳಿಗಾಗಿ ನೀವು ಬಿಡುಗಡೆ ಮಾಡಿರೋಂಥದ್ದು ನಾವು ತುಂಬದಿಂದ ನಾವು ಇದನ್ನ ಸ್ವಾಗತ ಬಯಸ್ತೇವೆ ಆದರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಇವತ್ತು ನಮ್ಮ ಬಸ್ಗಳು ಬೇರೊಬ್ಬರಿಗೆ ಅನುಕೂಲ ಆಗ್ತಿದ್ದೇವೆ ಅಂತ ಅಂತಲೇ ಹೇಳ್ಬೋದು ವಿದ್ಯಾರ್ಥಿಗಳಿಗೆ ಮೀಸಲಿಟ್ಟಂಥ ಬಸ್ಸುಗಳು ಬೇರೆ ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಿಲ್ಲ ಅಂತಂದರೆ ಇದು ನೀವು ಮಾಡಿರೋಂಥ ಯೋಜನೆ ವಿಫಲ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೀವಿ ಹಾಗಾಗಿ ತಾವು ಈ ಸಂಬಂಧಪಟ್ಟಂಥ ಸಾರಿಗೆ ಇಲಾಖೆಯ ಡಿಪೋ ಮ್ಯಾನೇಜರ್ಗೆ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಕಟ್ಟುನಿಟ್ಟಾಗಿ ಸೂಚಿಸಬೇಕು ಮತ್ತು ನಮ್ಮ ಬಸ್ಗಳು ಎಲ್ಲಿ ಕೆಲಸ ಮಾಡ್ತಿದ್ದೇವೆ ಯಾರಿಗಾರ ಕೆಲಸ ಮಾಡ್ತಿದ್ದೇವೆ ವಿದ್ಯಾರ್ಥಿ ಜನರಿಗೆ ಅನುಕೂಲ ಆಗ್ತಾ ಇದೆಯಾ ಇಲ್ಲವಾ ಅನ್ನೋದ್ರ ಬಗ್ಗೆ ಕೂಡ ತಾವು ಗಮನ ಹರಿಸಿದ್ರೆ ಈ ಒಂದು ಯೋಜನೆ ನೀವು ತಂದಿರೋದು ವಿದ್ಯಾರ್ಥಿ ಜನರಿಗೆ ಅನುಕೂಲ ಆಗ್ತದೆ ಹಾಗಾಗಿ ಸಂಬಂಧಪಟ್ಟಂಥ ಅಧಿಕಾರಿಗಳ ಮೇಲೆ ನೀವು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು ಜೊತೆಗೆ ವಿದ್ಯಾರ್ಥಿ ಜನರಿಗೆ ಬಸ್ಗಳು ಅನುಕೂಲ ಆಗಬೇಕು ಇಲ್ಲದೇ ಹೋದರೆ ನೀವು ಮಾಡಿರಂಥ ಯೋಜನೆಗಳು ವಿದ್ಯಾರ್ಥಿ ಜನರಿಗೆ ತಲುಪೋದಿಲ್ಲ ಅಂತ ಈ ಸಂದರ್ಭದಲ್ಲಿ ತಮ್ಮ ತಮ್ಮ ತಮ್ಮಲ್ಲಿ ನಾವು ಮನವಿ ಮಾಡಿಕೊಳ್ತೇವೆ ಪುನೇ ಜಾಲವಾಡಗಿ ವಿದ್ಯಾರ್ಥಿ ಸಂಘಟನೆ ಮುಖಂಡರು